ನಮಸ್ಕಾರ ಸ್ನೇಹಿತರೆ, ತುಂಬಾ ಸಕ್ಸಸ್ಫುಲ್ ಆದವರು ಅಂತ ಹೇಳಿದ್ರೆ ಯಶಸ್ವಿಯಾದಂತಹ ಜನರು ಫಾಲೋ ಮಾಡುವಂತಹ ಒಂದು ದೊಡ್ಡ ಸೀಕ್ರೆಟ್ ಅನ್ನು ನಾನು ನಿಮ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇದರ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲದೆ ಅವ್ರೇನ್ ಮಾಡ್ತಾರೆ, ತಮ್ಮ ಸಕ್ಸಸ್ ಅನ್ನು ರೀಚ್ ಆಗೋ ಮುಂಚೆನೆ ಫೇಲ್ ಆಗ್ತಾರೆ. ನಾವು ಅಷ್ಟೇ ಅಲ್ವಾ, ತುಂಬಾ ಸಲ ಹೀಗೆ ಆಗಿರುತ್ತೆ. ನಾವು ನಮ್ಮ ಸಕ್ಸಸ್ ಅನ್ನು ರೀಚ್ ಆಗ್ಲಿಕ್ಕೆ ಅಂತ ಹೋಗಿರ್ತೇವೆ, ಬಟ್ ನಾವು ಫೇಲ್ ಆಗ್ತೇವೆ. ಒಂದು ಹಳೆಯ ಕಾಲದಲ್ಲಿ ಒಬ್ಬ Arjuna ಅಂತ ಒಬ್ಬ ಯುವಕ ಇರ್ತಾನೆ. ಆತ ತುಂಬಾ ದೊಡ್ಡದಾದಂತಹ ಡ್ರೀಮ್ಸ್ ಅನ್ನೆಲ್ಲ ಹೊಂದಿರ್ತಾನೆ. ಅವನು ಜೀವನದಲ್ಲಿ ತುಂಬಾನೇ ಸಾಧನೆ ಮಾಡ್ಬೇಕು ಅಂತ ಕನಸು ಕೂಡ ಕಂಡಿರ್ತಾನೆ. ಆದ್ರೆ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಅವನು ಏನೇ ಪ್ಲಾನ್ ಮಾಡ್ತಾ ಇದ್ರು ಅದು ಆಗ್ತಾನೆ ಇರ್ಲಿಲ್ಲ. ಇನ್ನೇನು ಸಕ್ಸಸ್ ಆಗ್ತಾನೆ ಅಂತ ಅಂದುಕೊಳ್ಳುವಾಗ ಫೇಲ್ ಆಗ್ತಿದ್ದ, ಅಥವಾ ಅದೇ ಸಾಧನೆಯಿಂದ ಅವನು ಹಿಂದೆ ಬೀಳ್ತಾ ಇದ್ದ. ಒಂದು ದಿನ ಆತ ಏನ್ ಮಾಡ್ತಾನೆ, ಮಹಾಜ್ಞಾನಿ ವೇದಾನಂದ ಋಷಿಗಳನ್ನು ಭೇಟಿ ಮಾಡ್ಲಿಕ್ಕೆ ಹೋಗ್ತಾನೆ. ಆಗ Arjuna ಕೇಳ್ತಾನೆ, ಗುರುಜಿ, ನಾನು ನನ್ನ ಕನಸುಗಳನ್ನು ನನ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ತೇನೆ, ಅವರೊಂದಿಗೆ ಡಿಸ್ಕಸ್ ಮಾಡ್ತೇನೆ, ಯಾವ ರೀತಿ ಪ್ಲಾನ್ ಮಾಡ್ಬೇಕು ಎಲ್ಲದರಲ್ಲೂ ಅವರ ಸಲಹೆ ಸೂಚನೆಗಳನ್ನು ಕೇಳ್ತಾ ಇರ್ತೇನೆ. ಆದ್ರೆ ಏನೋ ತೊಂದರೆ ಆಗ್ತಾ ಇದೆ, ನಾನೇನ್ ತಪ್ಪು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾನೆ. ಅದಕ್ಕೆ ಆ ಗುರುಗಳು ಮುಗುಳ್ನಗೆ ಬೀರಿ ನಂತರ ಒಂದು ಚಿಕ್ಕ ದೀಪವನ್ನು Arjuna ನ ಕೈಗೆ ಕೊಟ್ಟು ಒಂದು ಕೆಲಸ ಹೇಳ್ತಾರೆ. ಈ ದೀಪವನ್ನು ಎಚ್ಚರಿಕೆಯಿಂದ ಹಿಡಿದುಕೊಂಡು ಕಾಡಿನೊಳಗೆ ನನ್ನೊಂದಿಗೆ ಬರ್ಬೇಕು, ಯಾವ ಗಾಳಿ ಬಂದ್ರೂ ಇದನ್ನು ನಂದಿಸಬಾರ್ದು, ಅಷ್ಟು ಕೇರ್ಫುಲ್ ಆಗಿ ನೀನ್ ನನ್ ಜೊತೆನೆ ಬರ್ಬೇಕು ಅಂತ ಹೇಳ್ತಾರೆ. ಆಗ ಅವನು ಆಯ್ತು ಅಂತ ಒಪ್ಕೊಳ್ತಾನೆ. ಆದ್ರೆ ಅವ್ರು ಹೋಗ್ತಾ ಇದ್ದಂತೆ ದೊಡ್ಡದಾದ ಗಾಳಿ ಬರುತ್ತೆ. ಗಾಳಿ ಬಂದಾಗ ಏನಾಗುತ್ತೆ, ದೀಪ ಇನ್ನೇನೋ ನಂದಿ ಹೋಗುತ್ತೆ ಅನ್ನೋ ತರ ಆಗ್ತಾ ಇರುತ್ತೆ. ಆಗ ಗುರೂಜಿ, ದೀಪ ನಂದಿ ಹೋದ್ರೆ ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ನೀನು ಅದನ್ನು ಕೈಯಿಂದ ರಕ್ಷಿಸ್ಬೇಕು. Arjuna ತಕ್ಷಣವೇ ಕೈಯಿಂದ ಆ ದೀಪವನ್ನು ಮುಚ್ತಾನೆ. ಹೀಗೆ ಅವರು ಮುಂದೆ ಸಾಗ್ತಾ ಇರ್ತಾರೆ. ಆಗ ಆ ದಾರಿಯಲ್ಲಿ ಕೆಲವು ಗ್ರಾಮಸ್ಥರು ಬಂದ್ರು. ಅವರು ಕುತೂಹಲದಿಂದ ಇವ್ರ ಹತ್ರ ಕೇಳ್ತಾರೆ, ನೀನು ಕೈಯಲ್ಲಿ ಏನ್ ಹಿಡಿದಿದ್ದೀಯಾ? Arjuna ಹೆಮ್ಮೆ ಪಟ್ಟು ಹೇಳ್ತಾನೆ, ಇದು ನನ್ನ ದೀಪ, ಗುರೂಜಿ ಇದನ್ನು ಕಾಯಲು ಹೇಳಿದ್ದಾರೆ. ಆ ಮಾತು ಕೇಳ್ತಿದ್ದಂತೆ ಆ ಗ್ರಾಮಸ್ಥರು ಅವರ ಸಮೀಪ ಬಂದು ಇನ್ನು ಹತ್ತಿರದಿಂದ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ತಕ್ಷಣ ಆ ಗಾಳಿಯ ಪ್ರಭಾವದಿಂದ ದೀಪ ನಂದಿ ಹೋಗುತ್ತೆ. ಸೊ Arjuna ತುಂಬಾ ಬೇಜಾರಲ್ಲಿ ಗುರೂಜಿಯನ್ನು ನೋಡ್ತಾನೆ. ನೋಡ್ಬಿಟ್ಟು, ನಾನು ವಿಫಲನಾದೆ ಗುರೂಜಿ ಅಂತ ತುಂಬಾ ಬೇಸರದಲ್ಲಿ ಹೇಳ್ತಾನೆ. ಆಗ ಗುರೂಜಿಗಳು ಮುಗುಳ್ನಕ್ಕಿ, ಇದೇ ಒಂದು ಪಾಠ ನಿನಗೆ, ಕನಸುಗಳು ಈ ದೀಪದಂತೆ, ಅವು ಆರಂಭದಲ್ಲಿ ತುಂಬಾ ನಾಜೂಕಾಗಿರುತ್ತೆ, ಹಗುರ ಗಾಳಿ ಕೂಡ ಅದನ್ನು ನಂದಿಸಬಹುದು. ಆ ಕನಸು ಬೆಳೆಯುವ ತನಕ ಯಾರಿಗೂ ನಾವು ಹೇಳ್ಬಾರ್ದು. ಎಲ್ಲರಲ್ಲಿಯೂ ಒಂದು ಒಳ್ಳೆಯ ಆಶಯ ಅಂತ ಇರುವುದಿಲ್ಲ. ಅವರ ಮಾತು, ಅವರ ಅನುಮಾನ, ಅವರ ಶಂಕೆಗಳು ನಿನ್ನ ಗುರಿಯನ್ನು ಅಡ್ಡಪಡಿಸಬಹುದು. Arjuna ಈಗ ತುಂಬಾನೇ ಬುದ್ಧಿವಂತನಾಗ್ತಾನೆ. ಸೊ ಆ ದಿನದಿಂದ ಆತ ತನ್ನ ಕೆಲಸವನ್ನು ಮೌನದಲ್ಲಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಯಾರಿಗೂ ತಿಳಿಸೋದಿಲ್ಲ. ಪ್ರತಿಫಲ ಬಂದ ಮೇಲೆ ಮಾತ್ರ ಅವನು ಲೋಕವನ್ನೇ ಆಶ್ಚರ್ಯ ಪಡಿಸುತ್ತಿದ್ದ. ಸೊ ಇದೇ ಯಶಸ್ಸಿನ ರಹಸ್ಯ. ಯಶಸ್ಸಿನ ರಹಸ್ಯ ಏನು ಅಂತ ಹೇಳಿದ್ರೆ, ಮೌನದಲ್ಲಿ ಶ್ರಮಿಸ್ಬೇಕು. ಸಾಧನೆಯ ಶಬ್ದವೇ ಕೊನೆಗೆ ನಿಮ್ಮ ಸಕ್ಸಸ್ ಆಗ್ಬೇಕು. ಇದುವೇ ಯಶಸ್ಸಿನ ಒಂದು ಮುಖ್ಯವಾದ ಸೂತ್ರ ಆಗಿದೆ. ಸೊ ನಿಮ್ಮ ಗುರಿಗಳನ್ನು ಮುಂಚಿತವಾಗಿ ಎಲ್ಲರೊಡನೆ ಹಂಚಿಕೊಳ್ಬೇಡಿ. ಶಕ್ತಿ ಅನ್ನುವಂಥದ್ದು ತುಂಬಾನೇ ಸ್ಟ್ರಾಂಗ್ ಆಗಿದೆ. ನೀವು ಹೆಚ್ಚು ಮಾತನಾಡಿದರೆ ನೀವು ಹೆಚ್ಚು ಶಕ್ತಿಯನ್ನು ಕಳೆದುಕೊಳ್ಳಬಹುದು. ನಿಮ್ಮ ಕನಸುಗಳನ್ನು ಸಣ್ಣ ದೀಪದಂತೆ ಕಾಯಿರಿ, ಅದು ಬೆಳೆದು ಅಗ್ನಿಯಾಗಿ ಉರಿಯುವ ತನಕ ಯಾರಿಗೂ ಹೇಳ್ಬೇಡಿ. ಈ ಸೀಕ್ರೆಟ್ ಅನ್ನು ನೀವು ಕೂಡ ಫಾಲೋ ಮಾಡಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು.